So hi, welcome back to my YouTube channel. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ್ದಾಗಿ ಯಾರಾದರೂ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಇವತ್ತಿನ ವ್ಲಾಗ್ ಏನಂತ ಹೇಳಿದ್ರೆ, ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು. ಸೊ ಹಾಗಾಗಿ ನಾನು ಎದ್ದಿದ್ದು ನಾಲ್ಕು ಗಂಟೆಗೆ. ಸೊ ನಾನು ಟೈಮಿಂಗ್ಸ್ ಕೂಡ ನೋಡ್ತಿರ್ಬೋದು. ನಾನು ಎದ್ದಾಗ ಇನ್ನೂ ಬೆಳಿಗ್ಗೆ ಆಗಿರಲಿಲ್ಲ, ಚಂದ್ರ ಕೂಡ ಅಲ್ಲೇ ಇದ್ದಾನೆ. ಅಂದರೆ ಬೆಳಿಗ್ಗೆನೇ ಎದ್ದು ದೇವಸ್ಥಾನಕ್ಕೆ ಹೋಗಬೇಕಿತ್ತು, ಸಂಡೇ ಆಗಿತ್ತು, ಹಾಗಾಗಿ ಬೆಳಿಗ್ಗೆನೇ ಹೋಗೋಣ, ರಶ್ ಇರುತ್ತೆ ಅಂತೇಳಿ ಸೊ ಬೆಳಗ್ಗೆನೇ ಬೇಗನೆ ಹೊರಡ್ತಾ ಇದ್ದೀವಿ. ಇವತ್ತು ದೇವಸ್ಥಾನಕ್ಕೆ ಹೋಗೋ ರೀಸನ್ ಏನು ಅಂತ ಹೇಳಿದ್ರೆ, ನಾವು ಹೊಸ ಮನೆಗೆ ಬಂದಿದ್ದೀವಲ್ವ, ಸೊ ಹಾಗಾಗಿ ಹೊಸ ಮನೆಗೆ ಒಳ್ಳೇದಾಗಲಿ ಅಂತೇಳಿ ಮನೆಗೆ ಸ್ವಲ್ಪ ಅಂದರೆ ದೇವ್ ಕಾ ತೆಂಗಿನಕಾಯಿಂದೆಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡು ಬ ಬರೋಣ ಅಂಥೇಳಿ ಹೋಗ್ತಾ ಇದ್ದೀವಿ. ಹಾಗೆ ಕೆಲವು ಕೆಲವೊಬ್ಬರನ್ನ ಕೇಳಿದಾಗ, ಅಂದರೆ ಜ್ಯೋತಿಷ್ಯ ಕೇಳಿದಾಗ ನಮಗೆ ಅಂದರೆ ನಮ್ಮ ಫ್ಯಾಮಿಲಿಗೆ ದೃಷ್ಟಿದೋಷ ಇದೆ ಅಂತ ಹೇಳಿದ್ರು. ಅಂದರೆ ಜನಗಳ ಕಣ್ಣು ಸೊ ಇದೆ ನಿಮಗೆ, ಹಾಗಾಗಿ ದೃಷ್ಟಿದೋಷನ ನಿವಾರಣೆ ಮಾಡಿಸ್ಕೋಬೇಕು ಅಂತ ಹೇಳಿದ್ರು. ಹಾಗಾಗಿ ಅದಕ್ಕೂ ಕೂಡ ನಿವಾರಣೆ ಮಾಡಿಸ್ಕೋಬೇಕಿತ್ತು, ಮತ್ತು ಮನೆಗೂ ಕೂಡ ಒಳ್ಳೇದಾಗಲಿ ಅಂತೇಳಿ ಮಾಡಿಸ್ಕೊಬರೋಣ ಅಂಥೇಳಿ ಹೋಗ್ತಿದ್ದೀವಿ. ಸೊ ರೆಡಿ ಆಗ್ತಾಯಿದ್ದೀನಿ ನಾನು. ರೆಡ್ ಆ್ಯಂಡ್ ರೆಡ್ಡಲ್ಲಿ ಹೋಗಬೇಕು ಅಂತ ನಾನು ಮತ್ತು ಸಚಿನ್ ಕೂಡ ರೆಡಿ ಮಾ ರೆಡಿ ಆಗಿದ್ದೀವಿ. ಅಂದರೆ ಸಚಿನ್ ಅವ್ರು ಕೂಡ ಆ ಥರ ಐಡಿಯಾ ಏನಿರಲ್ಲ, ರೆಡ್ ಆ್ಯಂಡ್ ರೆಡ್ಡಲ್ಲೇ ಅಂದರೆ ಮ್ಯಾಚಿಂಗ್ ಮ್ಯಾಚಿಂಗ್ ಹೋಗಬೇಕು ಅಂತ ಏನಿರಲ್ಲ. ಸೊ ನಾನು ಆ ಥರ ಹೇಳಿ ಸೊ ಮ್ಯಾಚಿಂಗೇ ಹಾಕ್ಕೊಳ್ಳೋಣ ಅಂತೇಳಿ ಅವ್ರಿಗೆ ಕನ್ವಿನ್ಸ್ ಮಾಡ್ತೀನಿ. ಸೊ ಅವರು ಕೂಡ ಅದೇ ಥರ ಹಾಕೋತಾರೆ. ಆ್ಯಂಡ್ ರೆಡಿ ಆಗಿದ್ದೀನಿ ಇವಾಗ, ಆಲ್ಮೋಸ್ಟ್ ರೆಡಿ ಆಗಿದ್ದೀನಿ. ನಾನು ನಾನು ಎದ್ದಾಗಿನ್ನ ಬೆಳಿಗ್ಗೆ ಆಗಿಲ್ಲ, ರೆಡಿ ಆಗೋಷ್ಟೊತ್ತಿಗೆ ಬೆಳಿಗ್ಗೆ ಆಗಿಬಿಟ್ಟಿತ್ತು. ಅಂದರೆ ಎಷ್ಟು ಲೇಟಾಗಿತ್ತು ನಾನು ರೆಡಿ ಆಗೋಷ್ಟರೊಳಗಡೆ. ಸೊ ಮನೆಯಲ್ಲಿ ದೀಪ ಎಲ್ಲ ಹಚ್ಚಿ ಹೊರಡಬೇಕು. ಸೊ ಫೈನಲ್ ಲುಕ್ ಹೇಗೆ ಕಾಣಿಸಿದ್ದೀನಂತ ನೀವೇ ಕಮೆಂಟ್ ಮಾಡಿ ರೆಡ್ ಸ್ಯಾರಿನಲ್ಲಿ. ಸೊ ನಾನು ಹೊರಡಬೇಕು. ನಾನು ಹೊರಟ ಮೇಲೆ ಆನ್ the way vlog ಮಾಡೋಕ್ಕಾಗಲ್ಲ. ಸೊ ನಾನು ದೇವಸ್ಥಾನಕ್ಕೆ ಹೋದರೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನೀನು ಪಾಪು ಮತ್ತು ಸಚಿನ್ ಕೂಡ ರೆಡಿಯಾಗಿ ನಿಂತಿದ್ದಾರೆ ಆಲ್ರೆಡಿ, ಅಲ್ಲಿ ನೋಡ್ತಿರ್ಬೋದು ನೀವು. ಸೊ ನನ್ನ ಮಗಳು ಪ್ರಿಟಿ ಪ್ರಿಟಿಯಾಗಿ ಕಾಣ್ತಾ ಇದ್ದಾಳೆ. ಸೊ ಹೋಗೋಣ ಬನ್ನಿ, ಲೆಸ್ಟ್ ಮೂವ್ ಇನ್ ದೇವಸ್ಥಾನ. ಸೊ ಬಂದ್ವಿ ಫೈನಲಾಗಿ. ರಶ್ ಏನು ಇರಲಿಲ್ಲ, ಅಷ್ಟೊಂದೇನು ಕ್ರೌಡ್ ಇರಲಿಲ್ಲ. ಸೊ ನಮಗೆ ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು. ಸೊ ಅಲ್ಲಿ ಪೂಜೆ ಕೂಡ ಮಾಡಿಸಿದ್ವಿ. ಫಸ್ಟೇನೆ ಪೂಜೆ ಎಲ್ಲ ಮಾಡಿಸಾದ್ಮೇಲೆ ಸೆಕೆಂಡು ನಾವು ಅಲ್ಲಿ ನೀರ ಹತ್ರ ಹೋಗಬೇಕು. ಸೊ ಫಸ್ಟ್ ಅಲ್ಲಿ ಕ್ಯೂವಲ್ಲಿ ನಿಂತಿದ್ವಿ. ಸೊ ರಶ್ ಏನು ಅಷ್ಟೇನು ಇರಲಿಲ್ಲ. ಸೊ ಸರಾಗವಾಗಿ ನಮಗೆ ಪೂಜೆ ಎಲ್ಲ ಆಯಿತು. ತಾಯಿ ದರ್ಶನ ಚೆನ್ನಾಗಿ ಮಾಡಿದ್ವಿ. ಅದಾದಮೇಲೆ ಪಾಪುಗೆ ಸ್ವಲ್ಪ ಅಳ್ತಾ ಇದ್ಲು ತುಂಬ ದಿನದಿಂದ ಅಂತೇಳಿ ಅವಳಿಗೆ ಸ್ವಲ್ಪ ತಾಯ್ತ ಕಟ್ಸಿದ್ವಿ, ಒಂದು ತಾಯ್ತ ಇರಲಿ ಅಂತೇಳಿ. ಅಲ್ಲಿ ನೋಡ್ತಿರ್ಬೋದು ನೀವು ಕೊಳದ ಹತ್ರ ಅಲ್ಲೇ ನಾವು ಹೋಗಿ ಅಂದರೆ ಅಂದರೆ ಇಳಿಗೆಲ್ಲ ತೆಗ್ದು ಮಾಡ್ತಾರಲ್ಲ, ಸೊ ಹಾಗಾಗಿ ಅದನ್ನು ಮಾಡ್ತಾಯಿದ್ರು. ಅಲ್ಲಿ ಕೂಡ ನಾವು ಅದನ್ನು ಮಾಡಿಸಾದ್ಮೇಲೆ ಕ್ಯೂವಲ್ಲಿ ನಿಂತ್ಕೋಬೇಕು. ಸೊ ಎಲ್ಲೂ ಕೂಡ ಎಲ್ಲ ಕಡೆ ಕ್ಯೂ ಸಿಸ್ಟಮ್ ಇದೆ. ಸೊ ಅಲ್ಲಿ ಕೊಳದ ಹತ್ರ ಹೋಗಿ ನಮಗೂ ಕೂಡ ಅದನ್ನೆಲ್ಲ ಮಾಡಿಸ್ಕೊಂಡ್ವಿ. ಅದಾದಮೇಲೆ ನೆಕ್ಸ್ಟ್ ಒನ್ನು ಫಸ್ಟ್ ಒನ್ ಬಂದು ಕೊಳದ ಹತ್ರ ಮಾಡಿಸ್ಬೇಕು. ಸೆಕೆಂಡ್ ಒನ್ನಲ್ಲಿ ಅಂದರೆ ತಡೆ ಹೊಡಿತಾರೆ ಅಂತ ಹೇಳ್ತಾರಲ್ಲ, ಸೊ ಅಲ್ಲಿ ಮುಂದೆ ಹೋಗಬೇಕು.
ಅಲ್ಲಿ ಹೋದ್ಮೇಲೆ ತಡೆ ಓಡಿಸಿದ್ದು ನಮ್ಮ ಮೂರು ಜನದ್ದು. ಸೊ ನಿಲ್ಲಿಸ್ಕೊಂಡು ಅಲ್ಲೆಲ್ಲ ಪೂಜೆ ಎಲ್ಲ ಮುಗೀತು. ಪೂಜೆ ಫಸ್ಟ್ ಮುಗ್ದು ತಡೆ ಎಲ್ಲ ಓಡಿಸಿ ಆದಮೇಲೆ ಮನೆಗೆ ಅಂದರೆ ತೆಂಗಿನಕಾಯಿನ ಪೂಜೆ ಎಲ್ಲ ಮಾಡಿಸ್ಕೊಂಡ್ವಿ. ಅದನ್ನೆಲ್ಲ ಕವರಲ್ಲಿ ಹಾಗೆ ಇಟ್ಕೋಬೇಕು, ಅದನ್ನು ಕೆಳಗಡೆ ಎಲ್ಲೂ ಮಡಗಬಾರ್ದು ಅಂತ ಹೇಳಿದ್ರು. ಸೊ ಅಲ್ಲಿ ಪೂಜೆ ಮಾಡ್ತಾರಲ್ಲ ಅವ್ರು ಹೇಳಿದ್ರು ನಮಗೆ, ಈ ತೆಂಗಿನಕಾಯಿನ ಮನೆ ಕಟ್ಟಬೇಕು ಅಂತಂದರೆ ಎಲ್ಲೂ ಕೂಡ ನೀವು ಇಡಬಾರ್ದು ಅಂತ ಹೇಳಿದ್ರು. ಸೊ ನಾನು ಅದೇ ಥರ ಕ್ಯಾರಿ ಮಾಡ್ಕೊಂಡು ಹಂಗೆ ಹಿಡ್ಕೊಂಡೇ ಇದ್ದೆ. ಅದಾದಮೇಲೆ ಅಲ್ಲಿ ದೇವಸ್ ದೇವ್ರ ದರ್ಶನ ಮುಗಿದ್ಮೇಲೆ ಕೆಳಗಡೆ ಸುಬ್ರಹ್ಮಣ್ಯ ದೇವಸ್ಥಾನ ಇದೆ. ಸೊ ನಾವು ಅಲ್ಲಿಯೂ ಕೂಡ ಹೋಗ್ಬಿಟ್ಟು ಹೋಗೋಣ ಅಂತೇಳಿ ಹೋಗ್ತಿದ್ದೀವಿ. ಸೊ ನೀವು ನೋಡ್ಬೋದು, ಅಲ್ಲಿಗೆ ಬಂದ್ವಿ ದೇವಸ್ಥಾನದ ಹತ್ರ. ಸೊ ಪ್ರದಕ್ಷಿಣೆ ಹಾಕಬೇಕು, ಅಲ್ಲಿ ಅರಳಿ ಮರ ಇದೆ. ಸೊ ಇದೇ ಗಾಯ್ಸ್ ಇವತ್ತಿನ ಶಾರ್ಟ್ ಆ್ಯಂಡ್ ಸ್ವೀಟ್ ವ್ಲಾಗ್.